ರಸ್ತೆ ಪಕ್ಕದ ಎಗ್ ರೈಸ್ ಅಂಗಡಿಯಲ್ಲಿ ಎಗ್ಗಿಲ್ಲದೆ ಸಾರಾಯಿ ಮಾರಾಟ ದಂಧೆ, ಕಣ್ಣು ಮುಚ್ಚಿ ಕುಳಿತ ಅಬಕಾರಿ ಅಧಿಕಾರಿಗಳು. ಎಸ್, ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ದೊಡ್ಡೂರು ಗ್ರಾಮದ ರಸ್ತೆ ಪಕ್ಕದಲ್ಲಿರುವ ಎಗ್ ರೈಸ್ ಅಂಗಡಿಯಲ್ಲಿ ಯಾವುದೇ ಪರವಾನಗಿ ಇಲ್ಲದೆ, ಯಾವುದೇ ಅಧಿಕಾರಿಗಳ ಭಯವಿಲ್ಲದೆ, ಹಗಲು ರಾತ್ರಿ ಎನ್ನದೆ ಸಾರಾಯಿ ಮಾರಾಟ ದಂಧೆ ಎಗ್ಗಿಲ್ಲದೆ ನಡೆದಿದೆ. ಇದನ್ನ ತಡೆಗಟ್ಟಬೇಕಾದ ಅಬಕಾರಿ ಇಲಾಖೆಯ ಅಧಿಕಾರಿಗಳು ಮಾತ್ರ ತಮಗೆ ಏನು ಗೊತ್ತು ಇದ್ದರೂ ಗೊತ್ತಿಲ್ಲದಂತೆ ಕಣ್ಣು ಮುಚ್ಚಿ ಕುಳಿತಿದ್ದಾರೆ ಎಂದು ಗ್ರಾಮಸ್ಥರಿಂದ ಆರೋಪ ಕೇಳಿಬಂದಿದೆ. ಎಲ್ಲೆಂದರಲ್ಲಿ ಸಾರಾಯಿ ಸಿಗುವುದರಿಂದ ಗ್ರಾಮಸ್ಥರು ಹಾಗೂ ಗ್ರಾಮದ ಯುವಕರು ಸಾರಾಯಿ ಚಟಕ್ಕೆ ದಾಸರಾಗುತ್ತಿದ್ದಾರೆ. ಇದರಿಂದ ನೂರಾರು ಕುಟುಂಬಗಳು ಬೀದಿಗೆ ಬರುತ್ತಿದ್ದು, ಸಾರಾಯಿ ಕುಡಿತಕ್ಕೆ ಎಷ್ಟೋ ಜನರ ದಾಸರಾಗಿ ತಮ್ಮ ಮನೆಯ ಮಕ್ಕಳನ್ನ, ಕುಟುಂಬವನ್ನ ಮರೆತು ಬಿಡುತ್ತಿದ್ದಾರೆ. ಇದರಿಂದ ಸಾಕಷ್ಟು ಕುಟುಂಬಗಳು ಸಂಕಷ್ಟಕ್ಕೆ ಸಿಲುಕಿವೆ. ಇನ್ನಾದರೂ ಸಂಬಂಧಿಸಿದ ಅಬಕಾರಿ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಅಕ್ರಮ ಸಾರಾಯಿ ಮಾರಾಟ ಮಾಡುವ ಅಂಗಡಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದರು. ವರದಿ ವೀರಣ್ಣ ಹಡಪದ, NKS TV 4, Lakshmeshwar.
ನಾವು ಈಗ 2-3 ವರ್ಷ ಆತು.
ನೀವು 2 ವರ್ಷ ಆತನ? ಇವು ಒಟ್ಟು ಐದು ಅದಾವಣ ಇಲ್ಲಿ?
ಹ್ಞೂ, 5 ಆಗ್ತಾವೆ.
ಐದು ಸೇರೆವು,
ಓರಿ.
ಐದು ಸೇರೆವು ಇಲ್ಲಿ.
ಏನು ಮಾಡ್ಬೇಕು ರೀ ನಾವು? ಹೆಂಗೆ ಹೇಳ್ಬೇಕು ರೀ ನಾವು? ಇನ್ನೊಬ್ರು ಹೇಳತ್ತೆ ವಜ್ಜೆ ಆಕೈತೆ ರೀ.
ಅಲ್ಲ ಅಲ್ಲ, ಇಲ್ಲಿ ಒಟ್ಟು ಐದು ಅಂಗಡಿಯಾರ ಮಾರ್ತಾರೆ.
ನಾವಂತೂ ಹೊಟ್ಟೆ ಪಾಡಿಗೆ ಅಂತೂ ಮಾಡ್ತೀವಿ, ಜೀವನ ಮಾಡ್ತೀವಿ.
ಅದೇ ಮತ್ತೆಲ್ಲರೂ ಹೊಟ್ಟೆ ಪಾಟಿಗೆ ಮಾಡ್ತಾರೆ ಅಲ್ರಿ.
ನಾವು ಅವ್ರದ್ದು ಇವ್ರದ್ದು ಹೆಸ್ರು ತಪ್ಪಾಗತ್ತೆ ರೀ, ಅವ್ರದ್ದು ಇವ್ರದ್ದು ಹೆಸ್ರು ತಪ್ಪಾಗತ್ತೆ ರೀ.
ಇಲ್ಲಿ ಐದು ಅಂಗಡಿಯಾರ ಅಲ್ಲ, ಇಲ್ಲಿ ಮಾಲ್ ಕೊಡೋದು ಒಬ್ಬರ ಇಲ್ಲೆಲ್ಲ.
ನಮ್ದಂತೂ ನಾವು ಜೀವನ ಮಾಡೋಣ. ಒಟ್ಟು ನಮ್ಗೆ ಮಾತ್ರ ಬಿಸಿಯನ್ನು ಕೊಡ್ತಾರೆ.
ಅವ್ರಿಗೆ ಇಲ್ಲೆಲ್ಲ ಅವ್ರದ್ದು ಐತಿ.
ಏನೈತಿ?